ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಗಳು, ಎಲ್ರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಒಂದು ಹೊಚ್ಚ ಹೊಸ ವ್ಲಾಗಿಗೆ. ಇವಾಗ ನಾವು ಹೊಂಟೀವಿ Chincholi ಗೆ. ಇವಾಗ ನಮ್ಮ ದೋಸ್ತ ಒಬ್ಬನೇ ಕರ್ಕೊಂಡು ಹೋಗ್ಬೇಕು ಎತ್ತಾಕೊಂಡು. ನೋಡಮ್ಮಿ ಈಗ ಸೀದಾ ಅವನ ಕಡೆನೇ ಹೊಂಟೀವಿ. ನಮ್ಮ ತಮ್ಮ ಒಂದು ಸ್ವಲ್ಪ ಪೆಟ್ರೋಲ್ ಹಾಕೊಳಮ ಅಂತ ಕೇಳಿದನು, ಪೆಟ್ರೋಲ್ ಹೋಗೋ ಟೈಮಿಗೆ ಹಾಕೊಳಮ ಅಂತ ತಂದ. ಇವಾಗ ಹೋಗ್ತೀವಿ ನೋಡ್ರಿ ಸೀದಾ ಅಣ್ಣನ ಬಲ್ಲಿ.
ಹ್ಮ್.
ಸಿಕ್ಕಿಲ್ಲ ಸಿಕ್ಕಿಲ್ಲ.
ಇಲ್ಲೋ, ಅವ್ರ ಪಪ್ಪ ಬಿ ಇದಕ್ಕೆ ಹೋಗ್ಯಾರ, ಹನ್ನೊಂದಕ್ಕೆ ಬರ್ತದ ಗಾಡಿ ನಂದೇ. ಅದು ಆಕ್ಟಿವ್ ಅದ ನೋಡ್ತೀನಿ ನಾ ಯಾರಿಗೆ ಕೇಳ್ದೆ. ಹನ್ನೊಂದಕ್ಕೆ ಹೋದ್ರೆ ನಡೀತದ.
ಹನ್ನೊಂದು
ಲೇಟ್ ಆತಣ ಕದೇ ಹೈರಾಣ. ಲೇಟ್ ಆದ್ರೂ ಬಿಸಿಲು ಭಾಳ.
ಹನ್ನೊಂದು ಇಲ್ಲಿದೆ, ಹನ್ನೊಂದಕ್ಕೆ ಬಿಟ್ಟು ಅಲ್ಲಿ ಹೋಗೋ ಮಜಾ.
ಹ್ಮ್.
ಅಲ್ಲಿ ಹೋದಾಗ ಏನು ಮನ್ಸ ಬರಲ್ಲ.
ಆಯ್ತು ಬ್ರೋ.
ಎಲ್ಲಿ ಬಾರಿ ಚಾಲೋ.
ನಾವು ಮಲಾಯ್ ಕಡೆ ಗಾಡಿ ರೆಡಿ ಆಗಲಿಲ್ಲ, ಗಾಡಿ ರೆಡಿ ಆಗಲಾರ ಬಿಟ್ಟು ಬಿಟ್ಟು ಹೊಂಟಿದ್ವಿ. ಹನ್ನೊಂದು ಗಂಟೆ ಬರ್ತದೆ ಗಾಡಿ ಅಂತ ತಂದ. ಹನ್ನೊಂದು ಗಂಟೆ ಅಂದ್ರೆ ಲೇಟ್ ಆಗ್ತದೆ ಭಾಳ. ಈಗ ಹೋಗಿ ಬರ್ಲಕ್ಕ ಮತ್ತಿಷ್ಟು ಭಾಳ ಲೇಟ್ ಆಗ್ತದೆ. ಹೋಗೋದಂದ್ರೆ ಮತ್ತೆ ಸಂಜೆನೇ ಆಗ್ತದೆ ಬರೋಕೆ. ನಾವು ಪ್ಲ್ಯಾನ್ ಮಾಡಿ ಏನು ಮಾಡಿದ್ವಪ್ಪ ಅಂತಂದ್ರೆ ಬೆಳಿಗ್ಗೆ ಜಲ್ದಿನೇ ಹೋಗ್ಬೇಕು ಅಂದ್ಕೊಂಡಿದ್ವಿ, ಜಲ್ದಿ ಆಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಇನ್ನೊಂದು ಸ್ವಲ್ಪ ನಿಂದಿರ್ಬೇಕಂದ್ರೆ ನಿಂದಿರಲಿಲ್ಲ. ನಿಂತೇವಂತಪ್ಪ ಅಂತಂದ್ರೆ ಲೇಟ್ ಆಗ್ತದೆ ನಮಗೆ ವಾಪಸ್ ಬರ್ಲಕ್ಕ. ಅದು ಸೊ ಅದ್ರ ಸಲುವಾಗಿ ನೆಕ್ಸ್ಟ್ ಟೈಮ್ ಇದು ಮಾಡ್ಬೇಕಂತ ಬಿಟ್ವಿ. ಇಲ್ಲಿ ನೋಡ್ರಿ, ನಾವು ಇಷ್ಟು ಪಾಳಿ ನಿಂತಿದ್ದೇವೆ, ನಮಗೆ ಪೆಟ್ರೋಲ್ ಹಾಕೋದು ಬಿಟ್ಟು ಅಲ್ಲಿ ಅಕ್ಕ ಬಂದಾಳ, ಅಕ್ಕ ನಬರ್ಕ್ ಬಂದು ನಿಂತು ಪೆಟ್ರೋಲ್ ಹಾಕೊಂಡು ಹೊಂಟಳು. ಅವ್ರದ್ದೇ ಮಸ್ತ್ ಅದ. ನಾವು ಎದಕ್ಕೆ ಪಾಳಿ ನಿಂತು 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 ಹೋದಾಯ್ತು. ಏನಿಲ್ಲ, ಈಗ ಪೆಟ್ರೋಲ್ ಹಾಕ್ಸ್ಕೊಳಮ್, ನಮ್ಮ ಗಾಡಿಗೆ ಒಂದು ಸ್ವಲ್ಪ ಮಾಲು ಹೊಡಿಸಿ ಸೀದಾ ತಳ ಬಿಡಮ್. ಎಲ್ಲಿಗಪ್ಪ ಅಂದ್ರೆ Chincholi ಗೆ. ಇನ್ನೂ ಭಾಳಷ್ಟು ದಿನ ಕಲ್ತು ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ವಿ, ಅವ್ರು ಯಾರಿಗೂ ಬರೋಕ್ಕಾಗಲಿಲ್ಲ. ಅವ್ರ ಸಲುವಾಗಿ ಎಷ್ಟು ದಿನ ಆಯಿತು ಪೋಸ್ಟ್ಪೋನ್ ಮಾಡ್ಕೋತ ಬಂದಿದ್ದೀವಿ ಹೋಗೋದು. ಈಗಲೂ ಕೂಡ ಮತ್ತೆ ಅದೇ ಪ್ರಾಬ್ಲಮ್ ಬಂತು. ಒಬ್ಬರು ರೆಡಿ ಆದರೆ ಇನ್ನೊಬ್ಬರ ಬಲ್ಲಿ ಇನ್ನೊಂದು ಪ್ರಾಬ್ಲಮ್ಮು. ಅದಕ್ಕೆ ಬೇಡ ಬೇಡ, ಇವಾಗ ಎಷ್ಟು ದಿನ ಇದ್ದೀವಿ ಅಷ್ಟು ದಿನ ಹೋಗಮ್ಮ ಅಂತ ಅಂದ್ಕೊಂಡು ನೆಕ್ಸ್ಟ್ ಟೈಮ್ ಎಲ್ಲರೂ ಕೂಡ ಇನ್ನೊಂದು ಸಲ ಕಲ್ತು ಹೋಗಮ್ಮ ಅಂತ ಬಿಟ್ಟು ಇವಾಗ ನಾವು ನಾಲ್ಕು ಜನ ಹೊಂಟೀವಿ. ಇವಾಗ ಈ ಲಾಲ್ಗಿರಿ ರೋಡ್ ರೆಡಿ ಮಾಡೋಕೆ ಶುರು ಮಾಡಂತೂ ಆರು ಏಳು ತಿಂಗಳ ಮೇಲೆ ಆಯಿತು. ಇಲ್ಲಿ ತನಕ ಇನ್ನೂ ಕೆಲಸನೇ ಮುಗ್ದಿಲ್ಲ. ನಡಬರಕ್ಕೆ ಇದೊಂದು ಹಿಂಗೆ ಕೊಲ್ಲ ಇಟ್ರ, ಇದು ಯಾರ ಕತ್ಲಾಗ ಬಂದು ಬಿದ್ದಿರಪ್ಪ ಅಂದ್ರೆ ಮುಗೀತು. ಇದು ಕೂಡ ಬೇರೆ ಯಾರೋ ಹಾಕಿಲ್ಲ, ಇದನ್ನು ನಮ್ಮ ಫ್ರೆಂಡ್ ಅವರೇ ಹಾಕಿ ಹೋಗ್ಯಾರ. ಅವ್ರ ಫ್ರೆಂಡ್ ಒಬ್ರು ಬಿದ್ದಿದ್ರತ್ತ ಬರೋ ಟೈಮಿಗಲ್ಲಿ, ಅದಕ್ಕೆ ಇನ್ನೊಬ್ರು ಯಾರು ಬೀಳ್ಬಾರ್ದು ಅಂತ ಅಂದ್ಕೊಂಡು ಅವರೇ ಹಾಕಿದಾರಂತ ಅವಕಾಶಲ್ಲಿ. ಈ ರೋಡ್ ರೆಡಿ ಮಾಡೋದಂತ ಇನ್ನೂ ಏನು ಒಂದು ವರ್ಷ ಹೋಗುತ್ತೋ ಎಷ್ಟು ಹೋಗ್ತದೋ ಗೊತ್ತಿಲ್ಲ. ಇನ್ನು ಹಿಂಗೆ ಒತ್ತಾಕೋತ ಒತ್ತಾಕೋತ ಹೋಗ್ಲತ್ತಾರ. ಗೌರ್ಮೆಂಟು ಹಂಗೆ ಐತಿ, ಎಲ್ಲನೂ ಹಂಗೆ ಐತಿ, ಏನು ಮಾಡೋಕ್ಕೆ ಸಾಧ್ಯ ಇಲ್ಲ, ನಾವು ಏನು ಮಾಡೋಕ್ಕೆ ಇಲ್ಲ ಅಷ್ಟೇ, ಮತ್ತೇನಿಲ್ಲ. ಇನ್ನು ಏನೆಲ್ಲ ಮುಂದೆ ನೋಡೋಣಂತೆ, ಇನ್ನು ಎಷ್ಟು ದಿನದಾಗ ರೆಡಿ ಆಗ್ತದೆ ಅಂತ ಅನ್ನೋದು. ನಮ್ಮ ತಮ್ಮ ನಮ್ಮ ಇನ್ನೊಬ್ಬ ಫ್ರೆಂಡಿಗೆ ಕಟ್ಲಕ್ಕೆ ಹೋಗ್ಯಾನ ಸತೀಶಿಗೆ. ಬರ್ತೀನಂತಂದ್ರು ಇನ್ನೂ ಬರಲಿಲ್ಲ ಅವ, ಲೇಟ್ ಆಗ್ಯದಂಗೆ ಕಾಣಿಸ್ತದೇನೋ. ಇಲ್ಲೇ ಒಂದು ಸ್ವಲ್ಪ ವೇಟ್ ಮಾಡೋಣ ಅಂತ ವೇಟ್ ಮಾಡಿದ್ವಿ. ಬರ್ತಾರೆ ಬರ್ತಾರೆ ಅಂತ ಟೈಮ್ ನೋಡಿ ನೋಡಿ ಸಾಕಾಯ್ತು, ಬರಲಿಲ್ಲ. ನಾವು ಹಂಗೆ ಮುಂದೆ ಅವಳು ಹೋಗ್ತಿರ್ತೇವೆ, ಹಿಂದೆ ಬರ್ರಿ ಅಂತ ಅಂದ್ಕೊಂಡು ಹಂಗೆ ಮುಂದೆ ಬಿಟ್ಟೆವು ಗಾಡಿ.
ಶ್ರೀನಿವಾಸ್ ರೆಡಿ ಬಲ್ಲಿ ಒಂದು ಸ್ವಲ್ಪ ನಾಷ್ಟ ಮಾಡಿ ಏರ್ಪೋರ್ಟ್ ರೋಡ್ಲೆ ಸೀದಾ ಬಿಟ್ಬಿಟ್ಟು ನೋಡ್ರಿ ನಮ್ಮ ತಳಕ್ ನಾವು ಹೋಗ್ಲಾಕ. ಇವತ್ತಂತ್ರ ಹೋಗೋದು ಬಂತು. ಎಷ್ಟು ದಿನ ಆಯಿತು ಟ್ರೈ ಮಾಡ್ಲತ್ತೀವಿ, ಆಗಲಿಲ್ಲ. ಬಟ್ ಇವತ್ತು ಹೊಂಟಿದ್ದೇವೆ. ಎಲ್ಲರೂ ಕರ್ಕೊಂಡು ಹೋಗ್ಬೇಕಂತ ಅಷ್ಟೇ ಖುಷಿ ಇತ್ತು. ಎಲ್ಲರೂ ಕಲ್ತು ಹೋಗ್ಬೇಕು ಅನ್ನೋದಿತ್ತು. ಎಲ್ಲರೂ ಕಲ್ತು ಹೋದ್ರೆ ಮಜಾ ಬರ್ತದಂತ, ಬಟ್ ಆಗಲಿಲ್ಲ.
ಈ ಕಡೆ ಹೋದ್ರ ನಮ್ಮ ಊರಿಗೆ.
ನಮ್ಮ ಬಸವಣ್ಣನ ಮೂರ್ತಿ ನೋಡ್ಕೊಂಡು ಹಾಯಾಗಿ ಆರಾಮ್ ಹೊಂಟಿವಿ. ಈಗ ಸೀದಾ ನೆಕ್ಸ್ಟ್ ಲೊಕೇಶನ್ ಸೀದಾ ಅಲ್ಲೇ ಇರ್ತೀವಿ ನಾವು ಈಗ.
ಹಳ್ಳಿ ಮೂಡಿತು, ಕೋಳಿ ಕೂಗಿತು.
ಅಂತೂ ಇಂತೂ ಫೈನಲಿ ಬಂದೇ ಬಿಟ್ವಿ. ಚಲೋ ಹೋಗಮಂತ ಹಂಗೆ. ಗಾಡಿ ಪ ಒಳಗೆ ಹೋಗ್ಲಕ್ ಬಿಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಹೊರಗಡೆನೇ ಹಚ್ಬೇಕು ಅನಿಸುತ್ತೆ. ಸಣ್ಣ ಗೇಟಲ್ಲಿ ಹೋಗಕ್ಕೂ ಆಗಲ್ಲ. ಚಿಕ್ಕ ದೊಡ್ಡ ಗೇಟ್ ಕೀಲಿ ಹಾಕಿದೆ ಹೋಗ್ಬೇಕಂತಂದ್ರೆ ಬೀಗ ಇರಲಿಲ್ಲಪ್ಪ ಅಂದ್ರೆ ಹಂಗೆ ಹಂಗಾರೆ ಹೋಗ್ತಿದ್ವಿ ಹೋದ್ರೆ. ಚಲೋ ಮ್ಯಾಲ ಹೋಗಿ ನೋಡಮಂತ.
ಟ್ರೆಕ್ಕಿಂಗ್ ಬಂದಿದ್ದೇವಿ Chincholi ಗೆ ನೋಡ್ರಿ. ಬೇಕಂದ್ರೆ ಈ ಕಡೆ ನೋಡ್ಬೋದು ನೀವು, ಗುಡ್ಡ ಗಿಡ್ಡ ಡ್ಯಾಮ ಎದಕ್ಕ ಇಲ್ಲೇ ತಕ ತಕ ಇಲ್ಲೇ ಕುಂತು ಹುಚ್ಚುಚ್ಚು ಮಾಡ್ದೇವಿ. ಮತ್ತು ತೆಳಗ್ ಇಳಿದು ಹೋಗಿದ್ದೇವಿ, ತಕ ತೆಳಗ್ ಇಳ್ದೇವಿ. ಅದಾದ ನಂತರ ಅಲ್ಲಿ ಹೊಂಟಾರ ಹುಡುಗಾರ ಅವ್ರು ಎಲ್ಲರೂ ಅಲ್ಲದಾರ ನೋಡ್ರಿ, ಸುಮ್ಮನೆ ಎಲ್ಲದಾರ. ಈಗ ನಾನು ಅಲ್ಲೇ ಹೊಂಟೀನಿ. ಅದಕ್ಕೆ ಒಂದು ಸ್ವಲ್ಪ ಸಿನಿಮ್ಯಾಟಿಕ್ ವಿಡಿಯೋಸ್ ತಗೊಳತ್ತೆ ಒಂಚೂರು ನೋಡಮ್, ಅಪ್ ಅಪ್ಲೋಡ್ ಮಾಡ್ತೀನಿ ವಿಡಿಯೋ ನೋಡ್ರಿ ಹ್ಯಾಂಗ ತೆಗೆದಿನ ವಿಡಿಯೋಗಳಂತ ಅಷ್ಟೇ, ಮತ್ತೇನಿಲ್ಲ. ಇವಾಗ ಈಗ ಮ್ಯಾಗ ಟ್ರೆಕ್ಕಿಂಗ್ ಹೊಂಟಿವಿ, ಮ್ಯಾಗ ಹೋಗ್ತೀವಿ ಈಗ, ಏರಿ ಗುಡ್ಡ ಏರಿ ಹೋಗ್ತೀವಿ ಈಗ. ಹೋದ ನಂತರ ಅವ್ರಿಂದ ಅವ್ರೇನೋ ಹುಡ್ಕಾಡ್ಲತ್ತಾರ, ಏನೋ ನೋಡತ್ತಾರ, ಬೋರ್ಡ್ ಮೇಲೆ ಏನೋ ಹಾಕ್ಯಾರಲ್ಲಿ. ಹ್ಮ್ ಇಲ್ಲಿ ನೋಡ್ರಿ, ಎಲ್ಲಿ ಹೋದ್ರ ನಮ್ ಡಿ ಬಾಸ್ ಬಿಡಲ್ಲ, ನಮ್ ಡಿ ಬಾಸ್ ಅಟ್ ಫೇಮಸ್ ಅಲ್ಲ. ಈಗ ನಮ್ಮ ಡಿ ಬಾಸ್ ಇವರು,
ಇಲ್ಲಿಂದ ಬಾ ಲವ್ ಸ್ಟೋರಿ ಬಾ.
ನಮ್ ಇನ್ನೊಬ್ರು ಡಿ ಬಾಸ್ ಇವರು. ಈಗ ಡಿ ಬಾಸ್ ಹಾಯ್ ಮಾಡು. ಹಿಂಗ ಇವ ನಮ್ಮ ತಮ್ಮ ಮಂಜ ಅಂತ, ಇವ ನಮ್ಮ ಆನಿ ಹುಲಿ.
ಕಿಲಿಂದ ಲವ್ ಸ್ಟೋರಿಗಳು ಬಾ.
ಇಲ್ಲೇನೋ ಲವ್ ಸ್ಟೋರಿಗಳು ಹಾಕ್ಯಾರತ್ತ. ಸರಿಯೋ ಮಾನ್ಸಿಕ್ ಎಲ್ಲ ಯೂಸಡ್ ಅತ್ತ, ಯೂಸಿ ಅತ್ತ, ಮತ್ತ ನಂದು ಬಸ್ಸು ಅತ್ತ, ಬ್ರದರ್.
ಅಲ್ಲ, ಅಕ್ಕಿ ಪಾಪ ತಲಿ ಮ್ಯಾಗ ಬರ್ದಾರ.
ಚಲೋ ನಡ್ರಿ ಹೋಗಮ್ ನಡ್ರಿ.
ಏ ಮಯೂರ ತಕೊಂಡ್ ನೋಡಿ ಎಲ್ರು ಒಳಗ್.
ಎಕಡೆ ಹೋಗ್ಬೇಕು ಈಗ? ಎಲ್ಲ ಹೋಗ್ ನಡ್ರಿ, ಎಕಡೆ ಹೋಗ್ಬೇಕು ಇವಾಗ? ಒಳಗೆಲ್ಲ ಏ ಬಾರೋ ವಿಡಿಯೋ. ಏ ಬಿಡು ನಿತ್ಕೋಣ ಬಿಡೋ ಬಿಡು, ನಿತ್ಕೋಣ ನೋಡ್ತಾನಲ್ಲ ಯಾರು ನಮ್ ನಿತ್ಕೋಣ ನೋಡ್ಲತ್ತಾನ ನೋಡ್ರಿ ವಿಡಿಯೋಗಳು. ನಿತ್ಕೋಣ ನೋಡೋಣ, ನಿಂದೆ ವಿಡಿಯೋ ನೋಡ್ಲತ್ತಾನ ನಾವ.
Support system.
ಹಾ ಸಪೋರ್ಟ್ ಸಿಸ್ಟಮ್ ಅಣ್ಣ. ಏ ನಮ್ಮ ಇನ್ನೊಬ್ಬ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಣ್ಣ.
ಇನ್ಸ್ಪಿರೇಷನ್.
ಹಾ ಎಕ್ಸ್ಪ್ರೆಷನ್ ಮ್ಯಾಗ ಏನೋ ಗುಡ್ಡಿದ ಅಂತ್ರಿ, ಗುಡಿಗೆ ಹೊಂಟಿವ್ ಮ್ಯಾಗ.
ಗುಡ್ಡಿ ಅಲ್ಲ, ಗುಡ ಗುಡಿ.
ಅದೇ ಗುಡಿ, ಗುಡ್ಡದಾಗ ಗುಡಿ ಅದ, ನೋಡ್ಕೊಂಡ್ ಬರಮ್ ಒಂದ್ ಸ್ವಲ್ಪ. ಏನ್ ನಗ್ತಾವ
ನೋಡ್ಕೊಂಡ್ ಮತ್ತೆ ಬರ್ತಿ ಅಲ್ಲೇರು.
ನಡ್ರಿ ಹೋಗಮ್ ಹಂಗೆ ಹೊಳಗೆ ಎರ್ಕೋತ ನೋಡ್ರಿ. ಏರ್ಲತ್ತಾರ ಇವ್ರು. ಹೋಗ್ ನಾ ಬೇರ ಬಾಬಾ ತಿರ್ಗಾಡ್ ತಿರ್ಗಾಡ್ ಸಾಕಾದ್ರ ಅವನೇ ತಕ ನಾವು ಅಜ್ಜಿಗ ತಿರ್ಗಾಡದ್ರಾಗ ಏನ್ ನೋಡ್ಲಿಲ್ಲ ಬಿಡ್ಲಿಲ್ಲ. ನಾವನೇ ತೊಂಬತ್ತು ಕಿಲೋಮೀಟರ್ ಅಲ್ಲಿಂದ ಇಲ್ಲಿಗೆ ಬಂದಿದ್ದಕ್ಕ ಏನ್ ನೋಡೋದಾಗಿಲ್ಲ ಮಣ್ಣಾಗಿಲ್ಲಪ್ಪ, ನಾವು ತಲೆ ಖರಾಬ್.
ಮಾತಾಡ್ಕೊತ ಹೊಂಟಾನ.
ನೋಡ್ಬೇಡ ಅಂತ ಅಂದವ್ರು ಯಾರು ಹೇಳೇನು?
ಅಪ್ಪ
ಊರಿಗೆ ಕರ್ಕೊಂಡ್ ಬಂದ್ರು ನೋಡ್ಲಾರ್ದಂಗ ಇರ್ಕೊಂಡ್ರು.
ಹ್ಮ್
ಕರ್ಕೊಳ್ ಕೂಡ ಬಂದ್ ಏನೂ ನೋಡಿಲ್ಲ ಅಂದ್ರೆ ಏನ್ ಹೇಳ ನಿನಗೆ?
ನಡಿ ನಡಿ.
ಬಂದ್ ಮಾಡಿ ಇಲ್ಲಿ ನಾನು ಒಂದ್ ಕತಿ ಹೇಳಬ್ಬ ನಮಗ್ ದೊಡ್ಡ
ಹಾ ನೋಡ್ರಿ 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 ಮ್ಯಾಗಿನ ಹೆಂಗ ಅನಸ್ತದ.
ದಮ್
ಗುಡಿ ಬಂತು.
ಹರ ಮಾಡಿ
ಹರ್ ಹರ್ ಮಹಾದೇವ್. ಗುಡಿಗೆ ಹೋಗ್ಬಾರೋ ಮೊದಲ. ಒಂಚೂರು ಮ್ಯಾಗೇನೋ ಅದಂತ ಮ್ಯಾಲೆ ನೋಡ್ಕೊಂಬರಮಂತ ಹೇಳ್ತಾರ, ನೋಡ್ಕೊಂಡು ಬರೋಣ. ಚಲೋ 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 ನಡ್ರಿ.
ಇದು ಕೆಳಗ್ ಹೋಗ್ತಾಳ ಉಲ್ಟಾ.
ಎಲ್ಲಿಗೆ ಹೋತ ಕೆಳಗ?
ಈ ಕಡೆ ತಳಗ ಈ ಕಡೆ ಮ್ಯಾಲ.
ಚಲೋ ರೇ ಬಾಬಾ ನಡ್ರಿ. ಗಾಡಿ ತರ್ಲಕ್ ಬಿಟ್ರೆ ಗುಣ ಆಗ್ತಲ್ಲ ಅಣ್ಣ ಇಲ್ಲಿ. ವಾ ಏನ್ ಖತರ್ನಾಕ್ ಐತ್ರಿ ಬಾಸ್. ವಾ ಗಾಡಿ ಮಾಡಿ ಬಿಟ್ರೆ ನಮಗೆ ಕುಡ್ಲ ಗಾಡಿ ಒಳಗ.
ಓ ಯಾಕಡೆ ತಿರುಗಿ ಬಂದಾರ ಅವ್ರು, ನೀ ಈ ಕಡೆ ಡೈರೆಕ್ಟ್ ಗಾಡಿ ಬಂದಿ.
ಹ್ಮ್ ಲೋಕಲ್ ನೋಡಿ, ಲೋಕಲ್
ಇದ ಮ್ಯಾಗ ಏನದು ಸುಮ್ನೆ ಯಾಕೆ ತಿರ್ಗಾಡ್ಸತಿ? ಪೂರಾ ಒಣಗ್ ಹೋಗ್ಯದ ಅದು, ನೋಡಪ್ಲೆ ಬಿ ಇಲ್ಲ ಅನಿಸ್ತದ ನಾಗ್ರೆ.
ಏನು
ಮ್ಯಾಗ ಬೆಟ್ಟ ಅಂತೀನಿ.
ಬೆಟ್ಟ ಮೇಲೆ ಬೆಟ್ಟ ಬೆಟ್ಟ ಅನ್ಬಿಡು ಬೆಟ್ಟ.
ರಂಡೆ ಒಂದ್ ಇವೆ ನೋಡು ಸಾಯತಕ ಇವೆ. ಏನ್ ಹೆಂಡ್ತೀರ ಇರಲ್ಲ, ನನ್ ಗ್ಯಾರಂಟಿ ಅದ, ಗ್ಯಾರಂಟಿ ಬರ್ದು ಕೊಡ್ತಿದ್ದ ಬಾಂಡ್ ಪೇಪರ್ನ. ಒಂದ್ ಎರಡ್ ತಿಂಗಳು ಇತ್ತಂದ್ರ ಆಯ್ತು, ನಾನೇ ಲಗ್ನ ಮಾಡ್ಕೊಲ್ಲ ಆಮೇಲೆ.
ಏನ್ ಏ ಗುಬ್ಬಿ ಮನಿ ಮರಿಬಾರ್ದು.
ಗುಡಿ ಯಾವ ತೋರಿಸು
ಎಲ್ಲದ ಗುಬ್ಬಿ ಮನಿ ತೋರ್ಸ್.
ತೋರ್ಸು ಮಂಜಾನಿ.
ಏನೈತ್ರಿ ಫ್ರೆಂಡ್ಸ್ ಇಲ್ಲಿ ಸಿಸಿ ತುಪ್ಪ ಯಾವುದು? ಅವನ ಹೆಸರಿನ ರಘುವೀರ್ ದೇಸಾಯಿ. ಸಿಹಿ ಸಿಹಿ ತುಪ್ಪ.
ಅದಕ್ಕೆ ಎಲ್ಲ ಕುಡಿಯಾರದ ಜಾಗ ಅದ.
ಇಲ್ಲಿ ನೋಡ್ರಿ ದರ್ಗಾದ ಅಂತ ಇಲ್ಲೊಂದು ಬರ್ರಿ ಮುಸ್ಲಿಂ ಫ್ರೆಂಡ್ಸ್, ನಿಮ್ ದರ್ಗಾದ ಇಲ್ಲಿ ಬಂದ್ ಹೋರಿ ಒಂದ್ಸಲ.
ಎಸ್ ಗುಡಿಗಳು ಪೂರಾ ಮ್ಯಾಗ ಹೋಗಮ್ ಈಗ.
ಗುಡ್ಡ ಮ್ಯಾಗ ಬಂದಿರ್ಬೇಕು.
ಇಲ್ಲಿ ಹೋಗಮ್ ನೋಡಿ, ಡೈರೆಕ್ಟ್ ಶಾರ್ಟ್ ಕಟ್ ಅದ.
ನೋಡಿ ಶಾರ್ಟ್ ಕಟ್ ಮಾಡಿ ಫ್ರೆಂಡ್ಸ್. ನಾ ಅಂತ ಇಲ್ಲಿದ್ದು ಹೋಗಕ್ಕಲ್ಲಕಿನ್ ಇಲ್ಲಿದು ಏರಿ ಏರಿ ಗುಡ್ಡದ ಮೇಲೆ ನೋಡ್ರಿ ಎಟ್ ಸ್ಲೈಡ್ ಅದ, ಜಾರ್ತ ಅನ್ಸ್ಲತ್ತದ. ಬಟ್ ಅಂದ್ರೆ ನಿಮ್ ಸಲ
ನೀರೇ ಅದಲ್ವೋ?
ತಡಿ ಫ್ರೆಂಡ್ಸ್ ಒಂದ್ ಸ್ವಲ್ಪ ಎಳೆಮೆ ಏಳ್ದು ಹೋಗಿ ನೋಡ್ಕೊಂಬರಮೆ ಹೋಗಿ ಮನಿ ಊರ ನೋಡ್ಕೊಂಬಂದು ಹೋಗಮ್ಮೆ ಅಲ್ಲೇ ಇರ್ಲಕ್ಕ.
ಗುಡಿ ಗಿಡಿ ಕಟ್ರ ಹೆಂಗ್ ಫ್ರೆಂಡ್ಸ್ ನೋಡಿ ಮಾತಿ Friends ಅಂದ್ರೆ ಹುಡುಗಿಯರ್ ಇದ್ದೀರಂದ್ರೆ
ದೋಸ್ತರ ದೋಸ್ತಿರ ಇಲ್ಲಿ ನೋಡ್ರಿ, ಊರದ ಊರ. ಚಲೋ ಹಾಡ ಚತ್ರೊಳಗ. ಹಾ ಕುಣಶಾರ.
ಖಾಲಿ ಇಟ್ಕೊಂಬರ್ರಿ.
ಹಾ ನಡ್ರಿ ನಡ್ರಿ.
ಫೋನ್ ಎಲ್ಲ ಕಿಸ್ತ ಇಟ್ಕೊಂಬರ್ರಿ.
ಹ್ಮ್ ಹೊಳ್ಳಕ್ಕ ಕಾಲಿಟ್ಟು ಇರ್ಬೇಕು ಇದಕ್ಕ. ಯಪ್ಪ ಯವ್ವ ಬಿದ್ದು ಹುಲಿ.
ನಾಲ್ಕನೇ ದಿನ ಪೇಷಂಟ್ ಹೊಂಟದ.
ಹಾ ಅಷ್ಟು ಒಳಗಿನ ಇಲ್ಲಿ ಮ್ಯಾಗ ಬಂದ ಇಲ್ಲೆಲ್ಲ ಹಿಂಗೇರ್ ಬರೋದ್ರಾಗ ಪೂರ ದಮ್ ಬಂತು. ಇಲ್ಲೆಲ್ಲ ಊರದ ಒಂದು ದೊಡ್ಡದು. ಬಾ ಬಾ ಖತರ್ನಾಕ್ ಬೈ, ಖತರ್ನಾಕ್.
ನಾಲ್ಕು ಕೋಡಿ ಊರದಲ್ಲೋ
ನೀವು ಬರ್ರಿ ಒಂದ್ಸಲ ಬಂದು ವಿಸಿಟ್ ಮಾಡಿ ನೋಡ್ರಿ. ದಮ್ ಬಿಡೋದ ಸಾಕಾಯ್ತು, ಖತರ್ನಾಕ್ ಇದೆ.
ನಾವೀಗ
ಹಾ
ಈ ಕಡೆ ಬಿಟ್ಟು ಆ ಕಡೆ ಊರೇ ಅದ ಲುಟ್ಟು.
ಹಾ
ಇದು ನಾವು ಮನಿಗೊಂದು ಗುಡಿ.
ರೈತರ ತರಬೇತಿ ಭವನ್ ಅಂತ ನೋಡ್ರಿ ಬಾಸ್. ಹ್ಮ್
ರಾಮನ್ ಮಂದಿರ ನೋಡಿ, ಗುಡಿ ಇದು ಮೂರ್ತಿ ನೋಡಿ ಖತರ್ನಾಕ್ ಖತರ್ನಾಕ್ ಇಟ್ರ ನಡು.
ಎಲ್ಲಿ ರಾಮ ಅಲ್ಲದು
ನೋಡಿ ಅಲ್ಲಿ ನಡು ರಾಮ ಕೃಷ್ಣದದೇನ್
ಏನೋ ಗೊತ್ತಿಲ್ಲ, ರಾಮ ಅಲ್ಲ. ರಾಮ್ ಇದ್ರು ಒಂದೇ ಅಲ್ಲ, ಮೂರು ಇರ್ತಾವ
ಅಲ್ಲಿ ಏನ್ ಒಂದು ಕಾಣತ್ತ.
ನೋಡ್ರಿ ಫ್ರೆಂಡ್ಸ್. ಮಂಡ್ಯದ ರೈತರು ಇಷ್ಟು ದೊಡ್ಡ ಮ್ಯಾಗ ರೈತರು ಭವನ ಕಟ್ರ. ವಾ
ದಮ್ ಉಂಟದ ಮಂಗ ಹಿಡ್ಬೇಕು ಅನ್ಸ್ಲತ್ತ.
ನಡ್ರಿ ಹೋಗಮ್ರಿ. ಓ ವಾ ಬಾಸ ಏನೋ ಹೆಸರು ಬರ್ತಾರ ನೋಡ್ರಿ, ಲವ್ ಸ್ಟೋರಿಗಳು ಬರ್ದಾರ ಇಲ್ಲಿ. D boss.
ಪ್ರೇಮ ಕತೆ.
ಹ್ಮ್ ಎಲ್ಲರೂ ಡಿ ಬಾಸ್ ಬಿಟ್ಕೊಡಲ್ಲ. ಪೂರ ಭೂತ್ ಬಂಗ್ಲ ಆದಂಗ ಒಳಗೆಲ್ಲ ಹೋಗ್ಬರ ಒಳಗ ಒಳಗೆಲ್ಲ ಲವ್ ಸ್ಟೋರಿಗಳು ಬರ್ದಾರ ನೋಡ್ರಿ. ಎತ್ತ ಪಿತ್ತಲ ತಗೊಂಡು ಓಡಾಡ್ಸಾರ ಒಳಗೆಲ್ಲ. ಎಲ್ಲಿ ಬಿಟ್ರೆ ಒಳಗೆ ಹೋಗಲ್ಲ ಒಳಗ. ಇಲ್ಲಿಂದೆಲ್ಲ ಬರ್ತಿದ್ದ ವಾಪಸ್ ಹೋಗಮ್.
ಇವ್ರು ಬಿಳಿ ಅಂಗಿ ಸಾವ್ಕಾರ.
ಸಂಕಡೆ
ಜಲ್ದಿ ಬಿಳಿ ಅಂಗಿ ಸಾವ್ಕಾರ.
ಸಾವ್ಕಾರ ಇಲ್ಲ. ಸಾವ್ಕಾರ.
ಇಲ್ಲಿ ತಾರು.
ಇವ್ರು ಯಾತಕ ಸಾಕು ಮಾಡಿಟ್ರು ನೋಡ್ರಿ, ಸಾವ್ಕಾರ ಸಾವ್ಕಾರ ಅನ್ಕೋತ. ಈಗ ಅಂತಿರ್ಲಿಲ್ಲ ಬಿಡ್ಲತ್ತೀವಿ. ಇನ್ನೊಂದು ವಾಟರ್ ಫಾಲ್ಸ್ ಅದಂತ ಫಾಲ್ಸ್ ನೋಡ್ಕೊಂಡು ಸೀದಾ ಗುಲ್ಬರ್ಗಕ್ಕೆ ಬಿಡ್ತೀವಿ ನಾವು ಹಾದಿಲಿಂದು. ಈಗ ವಾಟರ್ ಫಾಲ್ಸ್ ನೋಡ್ಲಕ್ಕೆ ಹೊಂಟಿವಿ ಈಗ ಸೀದಾ. ನಮ್ಮ ಮಂಜಣ್ಣ ಅವ್ನ ಗಾಡಿಗೆ ಇನ್ನೊಂದು ಸ್ವಲ್ಪ ಪೆಟ್ರೋಲ್ ಹಾಕ್ಸ್ತಾನಂತ, ಪೆಟ್ರೋಲ್ ಹಾಕೊಂಡು ಸೀದಾ ಹೋಗ್ಬಿಡ್ತೀವತ್ತ. ಇಲ್ಲೊಬ್ಬ ಬೈ ಅದಾನ ಪೆಟ್ರೋಲ್ ಹಾಕವ, ಅವ್ನ ಮುಖ ತೋರಿಸ್ಬೇಡ ಅಂತ ಅಂತಂದನು. ಅದ್ರ ಸಲುವಾಗಿ ಎಲ್ಲ ಕಟ್ ಮಾಡೀವಿ. ನೀವು ನೋಡ್ಬೋದು ಮುಂದೆ ವಿಡಿಯೋದಾಗ ಹೇಳ್ತಾನ ಬೈ ಮುಖ ತೋರಿಸ್ಬೇಡ ನಂದು ಅಂತ. ಅದಕ್ಕೆ ಅಲ್ಲೇ ಎಲ್ಲಿ ಮುಖ ಕಾಣಿಸ್ತಾರಲ್ಲ ಕಟ್ ಮಾಡ್ಲತ್ತೀವಿ. ಪೆಟ್ರೋಲ್ ಗಿಟ್ರೋಲ್ ಹಾಕೊಂಡು ಸೀದಾ ಬಿಡ್ತೀವಿ ಇಲ್ಲಿಂದ ತಳ ಬಿಟ್ಟು ಕೇಸ ಸೀದಾ ಹೋಗಿ ನಿಂದ್ರ ವಾಟರ್ ಫಾಲ್ಸಿಗೆ. ವಾಟರ್ ಫಾಲ್ಸ್ ಅಲ್ಲಿ ಭೀ ಸ್ವಲ್ಪ ಆಫ್ ರೋಡಿಂಗ್ ಇದ್ದಂಗೆ ಅದ ಅಂತ. ಆಫ್ ರೋಡಿಂಗ್ ಒಂದು ಸ್ವಲ್ಪ ನೋಡ್ಕೊಂಡು ಹೋಗಮಿ ಸ್ಪ್ಲೆಂಡ್ರ ಪಲ್ಸರ್ ಮ್ಯಾಗ. ಬೈ ನಮ್ಮ ಇನ್ಸ್ಟಾಗ್ರಾಮ್ ಹುಡ್ಕಾಡ್ ಕೊಡು ಅಂತಂದು ಸರ್ಚ್ ಮಾಡಿಕೊಟ್ಟೆವಿ ಇನ್ಸ್ಟಾಗ್ರಾಮ್. ಫಾಲೋ ಆಗ್ತೀನಿ ನೋಡ್ತೀನಿ ಆಮೇಲೆ ವಿಡಿಯೋ ಅಂತಂದು ನೋಡು ಬೈ ನಿನ್ನ ಮುಖ ಅದ್ರಾಗ ಎಲ್ಲಿ ಹಾಕಲ್ಲ ಅಂತೇಳಿ ತೋರಿಸ್ದೇವಿ. ಅದಕ್ಕೆ ನೋಡಿಸ್ಲಕ್ಕೆ ತೊಗೊಂಡು ನಮ್ಮ I D Instagram I D ಅವ ಹಾಕ್ದ್ವಿ ಅಂತಂದ್ರೆ ನೋಡಿ ಹೇಳ್ತಾನಂತ. ಈ ಫಾಲ್ಸ್ ಹೋಗ್ಬೇಕಾದ್ರೆ ಒಂದು ಮಜಾ ಏನಪ್ಪ ಅಂತಂದರೆ ಒಂದು ಆರಾಮಾಗಿ ಹೋಗ್ಬೋದು. ಇನ್ನೂ ಒಂದು ಏನಪ್ಪ ಅಂತಂದ್ರೆ ಪೂರಾ ಘಾಟ್ ಸೆಕ್ಷನ್ ಇದ್ದಂಗೆ ಅದ. ಇಲ್ಲಿ ಬಂದು ಘಾಟ್ ಸೆಕ್ಷನ್ ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೋದು ನೀವು. ಸುಯ್ <laughs> ನಿಮಗೆ ಮೊದಲೇ ಹೇಳಿದ್ರಲ್ಲ ಆಫ್ ರೋಡಿಂಗ್ ಕೂಡ ಅದಂತ ಹೋಗ್ಬೇಕಂತಂದ್ರೆ ನಾ ವಿಡಿಯೋದಲ್ಲಿ ಮಾತಾಡಲ್ಲ, ನೀವೇ ನೋಡ್ಕೋತೀರಿ. ನಾ ಗಾಡಿ ನಡ್ಸ್ಕೊತಿರ್ತೀನಿ ಅಷ್ಟೇ. ಎಂಜಾಯ್ ಮಾಡಿರಿ ವಿಡಿಯೋ, ಇಷ್ಟ ನೋಡ್ಕೊತಾ ಇರಿ.
ಮಸ್ತ್ ಖತರ್ನಾಕ್. ಹಾ ಯಾಕ? ಚಲ. ಹ್ಮ್ ಚಲ ಚಲ ಖತರ್ನಾಕ್.
ಏನ್ ಖತರ್ನಾಕ್ ಸೀನರಿ ಇದು, ಮಸ್ತ್ ಅದಲ್ಲ. ಹಾ, ಬರ್ಬೇಕು ಒಂದ್ಸಲ, ಮಳೆಗಾಲ ಬರ್ಬೇಕಲ್ಲ. ಮಳೆಗಾಲದಾಗ ಅಂದ್ರೆ ಆರಾಮ್ ಮತ್ತೆ ಗ್ರೀನರಿ ಇರ್ತದ ಒಂದ್ ಸ್ವಲ್ಪ. ಈಗೆಲ್ಲ ಉದುರೋಗ ಎಲ್ಲ. ಹಾ, ಎಲ್ಲ ಉದುರೋಗ ಎಲ್ಲ ನಡೀತೈತೆ ಅಂದ್ರೆ. ಇರ್ಲಿ, ಮತ್ತೆ ಬರ ಮತ್ತೆ ಇನ್ನೊಂದ್ಸಲ. ಅರೆ ಅರೆ ಅರೆ, ಇಲ್ಲ ತಗೋತೀನಿ. I will take, I will handle yeah, I will handle yeah. I have more than experience you. ನಡ್ರಿ ನಡ್ರಿ.
ಅಂತ ಬಂದೆ ವಾಟರ್ ಫಾಲ್ಸ್ ಬಂದೆ.
ಬಂದು ಬಂದು. ಆಹಾ, ಅಂತಂತೂ ಬಂದವರಪ್ಪ. Finally reach destiny. Water falls are here.
ಮತ್ತೆ ಯಾವಾಗ ಇಲ್ಲಿ ಹೋಗೋದು
ಇಲ್ಲಿಂದ ನಡಿ, ನಾ ಬರ್ತೀನಿ ನಡಿ. ತುಂಬ ಚಾಯ್ ತೊಂಬರಿ. ಬ್ಯಾಗ್ ಹಿಂದೆ ಹಾಕು, ಬ್ಯಾಗ್ ಹಾಕು. ಬೇಡ ನೋಡ್ರಿ, ಚಲೋ. ಹ್ಮ್ ನಡ್ಲೆ.
ನೆಟ್ವರ್ಕ್ ಇಲ್ಲಿ.
ನೀರು ಬಾ. ಫೋನ್ ಹಚ್ಬೇಕೇನು? ಚಲೋ ಗೈಸ್, ಫೈನಲಿ ಬಂದ ನಾವು ಹತ್ತಿರ. ನೋಡ್ರಿ ವಾಟರ್ ಫಾಲ್ಸ್ ಎಲ್ಲ. ಪ್ರೇಮಿಗಳ ಹೆಸರು ಅದ ಅಲ್ಲಿ. ಪ್ರೇಮಿಗಳು ಎಂ ಎಸ್ ಅತ್ತ, ಪಿ ಎಸ್ ಅತ್ತ, ಎ ಪಿ ಅತ್ತ. ವಾ, ಕಮಾನ್ ಹುಲಿಗಳೇ ಬರ್ರಿ.
ನಡಿ ನೀವು ಮುಂದೆ. Finally reach waterfalls.
ಆ ಕೆಳಗೆ ಆ ಕಡೆ.
ಮಂಜೆ.
ವಾ, ಖತರ್ನಾಕ್. ಆ ಕಡೆ ಬರ ಬರ್ರಿ. ಹಾ, ಬರ್ರಿ, ದರ್ಶನ ಕೊಡಕೊಂಬ. ನೋಡ್ರಿ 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 ನೋಡ್ರಿ, ಮುಗಾಂಬೆ ಖುಷುವ. ಚಲೋ. ಮಸ್ತ್ ವಾಟರ್ ಫಾಲ್ಸ್. ಕ್ಲೀನ್ ಇಲ್ಲ ಇದಾರ.
ನೀರು ಬರ್ತಾವ ಒಂದ್ ಸೀಸನ್ ಮಳೆಗಾಲದಾಗ ಭಾಳ.
ಹ್ಮ್ ಇಲ್ಲಿ ಬರ್ತದಲ್ಲ ದರ್ಶನಗಳು ಎಲ್ಲದು ಈಸಿ ದಾರಿ. ಅಂತೂ ಅಂತೂ ವಾಟರ್ ಫಾಲ್ಸ್ ಬಂದವು ನೋಡ್ದೆ ಜೀವನದ ಫಸ್ಟ್ ವಾಟರ್ ಫಾಲ್ಸ್. ಹ್ಮ್ ನಾವ್ ಇದಕ್ಕೆ ಹೆಂಗ್ ಮಾಡ್ತೀವಿ? ಇದಕ್ಕೆ ದೊಡ್ಡ ದೊಡ್ಡ ಇರ್ತಾವ, ಅವ ಮಾಡ್ಲಾರ ಅವ ಹಂಗಿರ್ಲಕ್ಕಿಲ್ಲ ಅಲ್ಲ. ಮಂಜ. ಹಾ.
ನೀವು ಅಲ್ಲಿ ಹೋಗ್ಬೇಕು.
ತೆಗಿ ಫೋಟೋ ತೆಗಿ ಜಲ್ದಿ. ಬಾ ತಾರೋ ಫೋನ್ ತಾರೋ ಮತ್ತೆ ನೀನ್ ಫೋನ್ ತಾರೋ.
ತೆಗೀರೋ ಮಾನಸಿಕ ಒಂದ್ ತೆಗಿಯಪ್ಲೆ ತೆಗೀರೋ ಆತ. ಇಲ್ಲಿ ಫೋಟೋ ತೆಗಿಯೊಂದು ಮಸ್ತ್ ಬರ್ರಿ ನೀವು ಎಲ್ಲ ಚಲೋ ಖತರ್ನಾಕ್ ಅದ. ಎಸ್ ಎಸ್ ಬರ್ದಾರ, ವಿ ಬಿ ಬರ್ದಾರ, ಎಲ್ಲ ಲವರ್ಸ್ ಹೆಸರಲ್ಲ. ಅವ್ರ ಪ್ರೇಮ ಕಹಾನಿ ಎಲ್ಲ ಕಲ್ಲಿಂದ ಕೆತ್ತಾರ, ಕಲ್ಲಿನ ಕಲ್ಲಿಂದ ಕಲ್ಲಿನ ಮೇಲೆ ಕತ್ತಿರ. ವಾ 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 ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ನೋಡಿ ಅಂದ್ರೆ ರಂಡಿ ಏನ್ ತಿಳಿಯೋದು?
ನಾನು ನಮ್ಮ ತಮ್ಮ ಕಲ್ತಿ ಮೀನು ಹಿಡಿಬೇಕಂತ ಟ್ರೈ ಮಾಡಿದೆ, ಹಿಡ್ಲಕ್ ಆಗ್ಲಿಲ್ಲ. ಲಾ ಆ ಕಡೆ ಹೋದ್ರೆ ಈ ಕಡೆ ಬರ್ತಿ, ಈ ಕಡೆ ಹೋದ್ರೆ ಆ ಕಡೆ ಬರ್ತಿ, ಸಿಗ್ಲಿಲ್ಲ. ಅಂತಿಂತೂ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀವಿ. ಎಕ್ಸಾಮ್ ಇರ್ತಾವ, ಓದೋರ್ ಸಾಕು ಯಾತಕ ಬ್ಲಾಗ್ ನೋಡಿದ್ದು. ಓದ್ರಿ, ಎಕ್ಸಾಮ್ದಾಗ ಪಾಸ್ ಆರಿ, ಆಮೇಲೆ ಮತ್ತೆ ಇನ್ನೊಂದ್ಸಲ ಬಂದು ನೋಡ್ರಿ ವಿಡಿಯೋಗಳು. Okay, bye bye.